ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಹೋಗೋಣ. ಅಲ್ಲಿ ಚುನಾವಣಾ ಪ್ರಚಾರ ಹೇಗೆ ರಂಗೇರ್ತಾ ಇದೆ, ಯಾವ ರೀತಿಯಾಗಿದೆ ಅಂತ ನೋಡೋಣ. ಸೊ ಚುನಾವಣಾ ಪ್ರಚಾರದ ವೇಳೆ ಯದುವೀರ್ ಅವರಿಗೆ ಪಾದಪೂಜೆಯನ್ನ ಮಾಡಿದ್ದಾರೆ ಅಲ್ಲಿರುವಂತಹ ಜನ. ಸೊ ಕಾಕರವಾಡಿ ಬಡಾವಣೆಯಲ್ಲಿ ಮತದಾರರಿಂದ ಈಗ ಪಾದಪೂಜೆ ನಡೆದಿದೆ. ಇಡೀ ದಿನ ಕೆಆರ್ ಕ್ಷೇತ್ರದಲ್ಲಿ ಮತಯಾಚನೆಯನ್ನ ಯದುವೀರ್ ಅವರು ಮಾಡಲಿದ್ದಾರೆ. ಮನೆಗಳ ಮುಂದೆ ರಂಗೋಲಿಯನ್ನ ಹಾಕಿ ಯದುವೀರ್ ಅವರಿಗೆ ಭವ್ಯ ಸ್ವಾಗತವನ್ನ ಕೋರಿದ್ದಾರೆ ಕೆಆರ್ ಕ್ಷೇತ್ರದ ಮತದಾರರು. ಸೊ ಇದು ಕೆಆರ್ ಕ್ಷೇತ್ರದಲ್ಲಿ ಪ್ರಚಾರ ನಡೀತಾ ಇದ್ದಂಥ ದೃಶ್ಯಗಳು ಹೇಗೆ ನೋಡಿ. ಸೊ ಮೈಸೂರು ಲೋಕಸಭಾ ಕ್ಷೇತ್ರದ ಅಖಾಡ ಇದು. ಕಾಕರವಾಡಿ ಬಡಾವಣೆಯಲ್ಲಿ ಮತದಾರರು ಪಾದಪೂಜೆಯನ್ನ ಮಾಡಿದ್ದಾರೆ ಯದುವೀರ್ ಅವರಿಗೆ.